ನಮಸ್ಕಾರ ಫ್ರೆಂಡ್ಸ್, ಕನ್ನಡ ನಾಡಿನ ಜನತೆಗೆ ಗಂಗರಾಜ್ ಮಾಡುವ ನಮಸ್ಕಾರಗಳು. ನೋಡಿ ಫ್ರೆಂಡ್ಸ್, ಮಂಚಬೇಲಿ ಡ್ಯಾಮ್ಗೆ ಕಡೆ ಬಂದಿದ್ದೆ. ಈ ಬೆಟ್ಟದ ಹತ್ರ ತುತ್ತು ತುದಿಯಲ್ಲಿ ರಾಷ್ಟ್ರ ಬಾವುಟ ಎಷ್ಟು ನೀಟಾಗಿ ಹೋಗಿ ಅಲ್ಲಿವರೆಗೂ ಹೋಗಿ ಕಷ್ಟ ಬಿದ್ದು ಕಟ್ಟವ್ರೆ. ಅದು ಝೂಮ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ ಕರ್ನಾಟಕದ ಬಾವುಟ ಬೆಟ್ಟದ ತುದಿ ಮೇಲೆ ಹೋಗಿ ಕಟ್ಟಿದ್ದಾರೆ. ಈ ಹಸಿರು ಹಸಿರು ಗಿಡಗಳು ನೋಡಿ ಮತ್ತು ಡ್ಯಾಮ್ ಮಗ್ಲಾಗ ನೋಡಿ ನನಗೂ ತುಂಬ ಇಷ್ಟ ಆಯಿತು. ಹಂಗಾಗಿ ನೋಡಿ, ಇದು ಈ ಕಡೆ ಪಕ್ಕದಾಗೆಲ್ಲ ಮೀನು ಎಲ್ಲ ಅವಾಗೆ ಹಿಡಿದು ಫ್ರೆಶ್ ಆಗಿ ಎಲ್ಲ ಮಾಡ್ತಾರೆ. ನೋಡಿ, ಇವಾಗ ಡ್ಯಾಮ್ ತೋರಿಸ್ತಾ ಇದ್ದೀನಿ, ಮಂಚಬೇಲಿ ಡ್ಯಾಮ್. ಇವಾಗ ಎಲ್ಲ ಕೆಲಸಗಳೆಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಅಲ್ಲಿ ಬಿದ್ದೋಗಿ ಸುಮಾರು ದಿನ ಇದಾಗಿತ್ತು. ಇವಾಗೆಲ್ಲ ಫುಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಡ್ಯಾಮಲ್ಲಿ ನೀರು ಬಿಟ್ಟಿದ್ದಾರೆ. ನೋಡಿ, ತುಂಬ ಚೆನ್ನಾಗಿ ಕಾಣ್ತೈತೆ ಡ್ಯಾಮ್ ಇವಾಗ. ಈಗ ಸೇತುವೆ ಎಲ್ಲ ಇವಾಗೆಲ್ಲ ಫುಲ್ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಬೆಟ್ಟದ ಮೇಲೆ ಬಾವುಟ ಕಟ್ಟಿದ್ರು. ಫುಲ್ಲು ತುದಿಗೆ ಹೋಗಿ ಒಂದು ಬಂಡೆ ಮೇಲೆ ನೀಟಾಗಿ ಬಾವುಟ ಕಟ್ಟಿದ್ದಾರೆ. ನೋಡಿ, ಇವಾಗ ನೀಟಾಗಿ ಕಾಣ್ತಾ ಇದೆ ಮಂಚಬೇಲಿ ಡ್ಯಾಮಿಯ ಒಂದು ದೃಶ್ಯನ. ನೋಡಿ, ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಮಳೆ ಟೈಮಲ್ಲಿ ಸಿಕ್ಕಾಪಟ್ಟೆ ಹಸಿರು ಹಸಿರು ಕಾಣ್ತಾ ಇತ್ತು. ನೋಡಿ ಫ್ರೆಂಡ್ಸ್, thank you.